ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಸಂಚಾರ. ಶನಿ ಸಂಚಾರ ಕುಂಭರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ನೋಡ್ತಾ ಹೋಗೋಣ. ನೋಡಿ, ಕರ್ಮಕಾರಕ ಶನಿ ಕುಂಭರಾಶಿಯವರಿಗೆ ಯಾವ ರೀತಿ ಫಲ ಕೊಡ್ತಾನೆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಗುರುಗಳಾದಂತಹ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಸಂಪರ್ಕ ಮಾಡಿ ಸರಳವಾಗಿ ಸೂಕ್ತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೋಬಹುದು. ನೋಡಿ, ಶನಿಯನ್ನ ಕರ್ಮಕಾರಕ ಅಂತ ಕರೆಯಲಾಗತ್ತೆ. ಎರಡೂವರೆ ವರ್ಷಗಳಿಗೊಮ್ಮೆ ಸ್ತನಿ ಶನಿ ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತಾನೆ. ನೋಡಿ, ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚಿ ಇಪ್ಪತ್ತ ಇಪ್ಪತ್ತ ಐದು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಸಂಚಾರ ಆಗ್ತಾ ಇದೆ. ಇದರಿಂದ ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಕ್ತಾಯ ಆಗತ್ತೆ, ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗತ್ತೆ. ಹಾಗಾದ್ರೆ ಶನಿಯ ಸಂಚಾರ ಕುಂಭರಾಶಿಯವರ ಮೇಲೆ ಏನೆಲ್ಲ ಪರಿಣಾಮಗಳು ಬೀರತ್ತೆ? ವೃತ್ತಿ ಜೀವನ, ಕೆಲಸ, ಉದ್ಯೋಗ, ವ್ಯಾಪಾರ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ನೋಡಿ, ಕುಂಭರಾಶಿಯ ಅಧಿಪತಿ ಮತ್ತು ನಿಮ್ಮ ಹನ್ನೆರಡನೇ ಮನೆಯ ಶನಿ ಎರಡನೇ ಮನೆಗೆ ಚಲಿಸ್ತಾನೆ. ಇದು ಸಾಡೆ ಸಾತಿಯ ಅಂತಿಮ ಹಂತವನ್ನ ಸೂಚಿಸುತ್ತೆ ಕುಂಭರಾಶಿಯವರಿಗೆ. ಶನಿ ನಿಮ್ಮ ನಾಲ್ಕನೇ, ಎಂಟನೇ, ಹನ್ನೊಂದನೇ ಮನೆಯ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾನೆ. ಸಂಪತ್ತನ್ನ ಸಂಗ್ರಹಿಸೋದಕ್ಕೆ ಅನುಕೂಲ. ಶನಿಯಿಂದಾಗಿ ಸಂಪತ್ತಿನ ಸಂಗ್ರಹವನ್ನ ಮಾಡ್ತೀರಾ ಕುಂಭರಾಶಿಯವರು. ಹಣವನ್ನ ಉಳಿತಾಯ ಮಾಡ್ತೀರಾ, ಮತ್ತೆ ಹಣವನ್ನ ಯಾವ ರೀತಿ ಉಳಿತಾಯ ಮಾಡಬೇಕು ಅನ್ನೋದನ್ನು ಕೂಡ ಕಲ್ತ್ಕೊಳ್ತೀರಾ ಕುಂಭರಾಶಿಯವರು. ಖಂಡಿತವಾಗ್ಲೂ ಕೂಡ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗತ್ತೆ ಈ ಸಂದರ್ಭದಲ್ಲಿ. ಶನಿಯ ಸಂಚಾರ ಖಂಡಿತವಾಗ್ಲೂ ಕೂಡ ಆರ್ಥಿಕವಾಗಿ ಸಾಕಷ್ಟು ಉತ್ತಮ ಆಗತ್ತೆ. ಅಂದರೆ ಇದೆಲ್ಲ ಆಗಬೇಕು ಅಂದರೆ ನೀವು ಹೆಚ್ಚಿನದಾಗಿ ಶ್ರಮವನ್ನು ಹಾಕಲೇಬೇಕು ಕುಂಭರಾಶಿಯವರು. ನೋಡಿ, ನೀವೇನಾದರೂ ಕುಂಭರಾಶಿಯವರು ವಿದೇಶದಲ್ಲಿ ಕೆಲಸದಲ್ಲಿದ್ದರೆ, ವಿದೇಶದಲ್ಲಿ ಉದ್ಯೋಗದಲ್ಲಿದ್ದರೆ, ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ಅಂತಾರಾಷ್ಟ್ರೀಯ ವ್ಯಾಪಾರ ವ್ಯವಹಾರದಲ್ಲಿ ತೊಡಗಿದ್ರೆ ಖಂಡಿತವಾಗ್ಲೂ ಕೂಡ ಶನಿಯ ಸಂಕ್ರಮಣ ಅಥವಾ ಶನಿಯ ಸಂಚಾರ ಗಮನಾರ್ಹವಾದಂಥ ಯಶ್ ಯಶಸ್ಸು. ಸಾಕಷ್ಟು ಉಳಿತಾಯ ಮಾಡ್ತೀರಾ, ಹಣವನ್ನು ಉಳಿತಾಯ ಮಾಡ್ತೀರಾ. ಕುಟುಂಬದಲ್ಲಿ ಒಂದಷ್ಟು ಏರಿಳಿತಗಳು, ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಜಗಳ, ಮನಸ್ತಾಪ ಅದೆಲ್ಲವೂ ಕೂಡ ಇದ್ರೂ ಮುಂದಿನ ದಿನಗಳಲ್ಲಿ ಖಂಡಿತ ಅದೆಲ್ಲವೂ ಸುಧಾರಿಸತ್ತೆ, ಒಂದು ತಹಬದಿಗೆ ಬರುತ್ತೆ ಅಂತಲೇ ಹೇಳಬಹುದು. ಇನ್ನು ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಾಭ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆ ಶನಿಯ ಸಂಚಾರ, ಶನಿಯ ಸಂಕ್ರಮಣ ಕುಂಭರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತೆ. ಆರೋಗ್ಯ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಹದಗೆಡುವಂತಹ ಸಾಧ್ಯತೆ. ಜುಲೈ ಮತ್ತು ನವೆಂಬರ್ ತಿಂಗಳ ನಡುವೆ ಕೌಟುಂಬಿಕ ಸಮಸ್ಯೆ ಆಗಬಹುದು, ಹುಷಾರಾಗಿರಿ. ಏನೇ ಸಮಸ್ಯೆ ಇದ್ರೂ ಕೂಡ ನಿಮ್ಮ ನಿರಂತರ ಪ್ರಯತ್ನದ ಮುಖಾಂತರ ಸಮಸ್ಯೆಯನ್ನ ಬಗೆಹರಿಸ್ಕೋತೀರಾ ಕುಂಭರಾಶಿಯವರು. ಮತ್ತು ಪ್ರಮುಖವಾಗಿ ಶನಿ ಸಂಚಾರ ಏನಾಗ್ಬಿಡುತ್ತಪ್ಪ, ಕೆಡದಾಗ್ಬಿಡುತ್ತಾ ನನಗೆ? ಖಂಡಿತ ಇಲ್ಲ. ಆರ್ಥಿಕವಾಗಿ ಒಳ್ಳೆಯ ಲಾಭವನ್ನು ಪಡಿತೀರಾ ಕುಂಭರಾಶಿಯವರು. ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆಯಂತೂ ಕುಂಭರಾಶಿಯವರಿಗೆ ಇಲ್ಲವೇ ಇಲ್ಲ. ಅಂದರೆ ತೀರಾ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಹೇಗೆ ಬರುತ್ತೆ ಆಗ ಆ ರೀತಿ ನಾವು ರಿಸೀವ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಿದೆ ಅಂತಲೇ ಹೇಳಬಹುದು. ಮತ್ತು ನೋಡಿ, ಎರಡೂ ಗ್ರಹಗಳ ಒಂದಷ್ಟು ಸಂಯೋಗ ಇದೆಯಲ್ಲ, ಸಮಾಜದಲ್ಲಿ ನಿಮಗೆ ಗೌರವ ಹೆಚ್ಚಾಗತ್ತೆ. ಶನಿ ಈಗಾಗಲೇ ಕುಂಭರಾಶಿಯಲ್ಲೇ ಇದ್ದು ಈಗ ಇದಾಗ್ತಾ ಇರೋದ್ರಿಂದ ಸೂರ್ಯ ಪ್ರವೇಶ, ಈ ಎರಡೂ ಗ್ರಹಗಳ ಸಂಯೋಗ ಖಂಡಿತವಾಗ್ಲೂ ಕೂಡ ಫಲಪ್ರದವಾಗಿದೆ. ಕುಂಭರಾಶಿಯವರಿಗೆ ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ, ಪ್ರತಿಷ್ಠೆ ಹೆಚ್ಚಾಗುತ್ತೆ, ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತನೂ ಕೂಡ ಬಲವಾಗುತ್ತೆ, ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಕೊಳ್ತೀರಾ, ವಿಶೇಷ ಆಸಕ್ತಿ ಹೆಚ್ಚಾಗತ್ತೆ, ನಿಮ್ಮ ಸಂಪತ್ತು ವೃದ್ಧಿಯಾಗುವಂತಹ ಸಾಧ್ಯತೆಗಳಿದೆ. ಒಟ್ಟಾರೆ ಉದ್ಯೋಗಿಗಳಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಸಮಯ. ವ್ಯಾಪಾರಗಳು ವ್ಯಾಪಾರಿ ವ್ಯಾಪಾರಸ್ಥರಿಗೆ ಹೊಸ ಹೊಸ ಉದ್ಯಮವನ್ನು ಮಾಡಬೇಕು, ಹೊಸ ಹೊಸ ಹೂಡಿಕೆಗಳನ್ನು ಮಾಡಬೇಕು ಅಂದವ್ರಿಗೂ ಕೂಡ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಒಟ್ಟಾರೆ ಶನಿ ಸಂಕ್ರಮಣ, ಶನಿಯ ಸಂಚಾರ ಬಹಳ ಚೆನ್ನಾಗಿದೆ ಕುಂಭರಾಶಿಯವರಿಗೆ. ನೋಡಿ, ಒಂದಷ್ಟು ಪರಿಹಾರಗಳು, ಬಹಳ ಸಿಂಪಲ್ ಆದಂಥ ಪರಿಹಾರವನ್ನು ಮಾಡಿಕೊಳ್ಳಿ. ಪ್ರತಿ ಶನಿವಾರ ಮಾಂಸಾಹಾರವನ್ನು ಬಿಟ್ಟುಬಿಡಿ. ನೀವೇನಾದರೂ ಮಾಂಸಾಹಾರಿಗಳಾಗಿದ್ದರೆ ಮಾಂಸಾಹಾರವನ್ನು ಬಿಟ್ಟುಬಿಡಿ, ಮದ್ಯಪಾನವನ್ನು ಬಿಡಿ. ಪ್ರತಿ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಯನ್ನು, ಎಳ್ಳು ದೀಪವನ್ನು ಹಚ್ತಾ ಬನ್ನಿ. ಶನಿ ಚಾಲೀಸ ಶನಿ ಚಾಲೀಸವನ್ನು ಪಠಿಸ್ತಾ ಬನ್ನಿ. ಅಥವಾ ನಿಮ್ಗೆ ಹೇಳ್ಕೊಳ್ಳೋದಕ್ಕೆ ಬರಲ್ಲ ಅಂದರೆ ಅಟ್ಲೀಸ್ಟು ಕೇಳಿ, ಪ್ಲೇ ಮಾಡಿಕೊಂಡು ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ನಿಮ್ಮ ಮೇಲೆ ಶನಿಯ ಅಷ್ಟೊಂದು ಪ್ರಭಾವ ಇಲ್ಲ, ಅಂದರೆ ಕೆಟ್ಟ ಪ್ರಭಾವವಿಲ್ಲ. ಖಂಡಿತ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹೇಳಿದಂತಹ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ. ಧನ್ಯವಾದ. ಒಳ್ಳೆಯದಾಗಲಿ. ನಮಸ್ಕಾರ.